ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಪೂಜೆನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಪೂಜೆ ಅಂತ ಅಂದರೆ, ನೋಡಿ, ಯಾರ ಮನೆಯಲ್ಲಿ ತುಂಬ ಕಷ್ಟ ಇದೆ, ಜೀವನದಲ್ಲಿ ನಮಗೆ ಹಣಕಾಸಿನ ಬಗ್ಗೆ ನಮಗೆ ತುಂಬ ತೊಂದರೆ ಇದೆ, ನಾವೆಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರೂ ನಮ್ಮ ಮನೆಯಲ್ಲಿ ಆರ್ಥಿಕವಾಗಿ ನಾವು ಸದೃಢರಾಗಿಲ್ಲ, ಸಾಲ ಜಾಸ್ತಿ ಇದೆ, ಮನೇಲಿ ನೆಮ್ಮದಿ ಇಲ್ಲ, ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ಒಪ್ಪತ್ತಿನ ಊಟಕ್ಕೂ ನಮಗೆ ಕಷ್ಟ ಆಗ್ತಿದೆ, ನಾವು ಏನೇನೋ ಮಾಡಬೇಕು ಜೀವನದಲ್ಲಿ ಸಾಧಿಸಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಸಾಧಿಸೋಕ್ಕಾಗ್ತಾ ಇಲ್ಲ, ಒಂದು ಒಳ್ಳೆ ಉದ್ಯೋಗ ಸಿಗ್ತಾ ಇಲ್ಲ, ಒಂದು ಮನೇಲಿ ಒಂದು ಒಳ್ಳೆ ದುಡಿಮೆ ಅನ್ನೋದು ಯಾರು ದುಡಿತಾ ಇಲ್ಲ, ನಮ್ಮ ಮನೇಲಿ ದುಡ್ಕೊಂಬಂದ್ರೂ ಸಹ ಅದನ್ನು ನಮ್ಮ ಮನೇಲಿ ಬೇಗ ಖರ್ಚಾಗ್ಬಿಡುತ್ತೆ, ಏನು ಮಾಡಿದ್ರು ನಮ್ಮ ಮನೆಗೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಸೋತೋಗ್ಬಿಟ್ಟಿದ್ದೀವಿ, ಜೀವನದಲ್ಲಿ ನಾವು ಯಾವತ್ತೂ ಯಶಸ್ಸನ್ನು ನಾವು ಪಡ್ಕೊಂಡೇ ಇಲ್ಲ, ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ನೋಡಬೇಕು, ನಮ್ಮ ಮನೆಗೆ ಮಹಾಲಕ್ಷ್ಮಿ ಯಾವಾಗ್ಲೂ ಲಕ್ಷ್ಮೀ ನಾರಾಯಣರ ಸಮೇತ ನಮ್ಮ ಮನೇಲಿ ಇರಬೇಕು ಅಂತ ಅಂದರೆ ನೀವು ಒಂದು ಪುಟ್ಟ ಉಪಾಯನ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾಳೆಯಿಂದ ಅದರಲ್ಲೂ ಶುಕ್ಲ ಪಕ್ಷದ ಅಥವಾ ಕೃಷ್ಣ ಪಕ್ಷದ ದಶಮಿಯಿಂದ ಇನ್ನೊಂದು ದಶಮಿ ತನಕ ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಇದು ಸಣ್ಣ ಉಪಾಯ, ಆದರೆ ಮಾಡ್ಕೊಳ್ಳೋ ಅಂಥ ಮನಸ್ಸಿರಬೇಕು. ಏನಪ್ಪ ಇದು ಸಣ್ಣ ಉಪಾಯ ಅಂತ ಅಂದರೆ, ನೋಡಿ, ಯಾವಾಗಲೂ ಅಷ್ಟೇ ನಾವು ಏನಾದರೂ ಒಂದು ಕೆಲಸನ ನಾವು ಮಾಡಬೇಕು ಅಂತಂದರೆ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಒಂದು ಚಿಕ್ಕ ವಸ್ತುವಿನಿಂದ ಕೂಡ ನಾವು ನಾವು ದೊಡ್ಡ ಪ್ರಚಂಡವಾದ ಯಶಸ್ಸನ್ನು ನಾವು ಸಾಧಿಸ್ಬೋದು. ಅದೇ ರೀತಿ ನಾನು ನಿಮ್ಗೆ ಇವಾಗ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಮನೆಗೆ ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೇಲಿ ಇರಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಂದರೆ, ನೋಡಿ, ಶುಕ್ಲ ಪಕ್ಷದ ದಶಮಿ ಇಲ್ಲ ಅಂದರೆ ಕೃಷ್ಣ ಪಕ್ಷದ ದಶಮಿಯಿಂದ ನೀವು ಈ ತಂತ್ರನ ಮಾಡ್ಕೊಬೋದು. ಕೆಲವೊಬ್ಬರ ಮನೆಯಲ್ಲಿ ನಲವತ್ತೆಂಟು ದಿನ ಹಿಡಿಯೋ ಅಂಥವ್ರು ನಲವತ್ತೆಂಟು ದಿನ ಮಾಡ್ತಾರೆ, ಕೆಲವೊಬ್ಬರು ಹನ್ನೊಂದು ದಿನ ಮಾಡ್ತಾರೆ. ಆದರೆ ನಾನು ಹೇಳೋದೇನು ಅಂದರೆ, ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತು ನೀವು ಈ ಕೃಷ್ಣ ಪಕ್ಷದ ಗುರುವಾರ ಬಂದರೆ ಇನ್ನೂ ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ದಶಮಿ ಬಂದು ಗುರುವಾರ ದಿನ ಬೀಳೋದು ಸಾಮಾನ್ಯ ತೀರಾ ಅಪರೂಪ ಆಗಿರುತ್ತೆ. ಆದರೆ ಪರವಾಗಿಲ್ಲ, ಆದರೆ ದಶಮಿ ದಿನದಿಂದ ನೀವು ಯಾವತ್ತಾದರೂ ಪ್ರಾರಂಭ ಮಾಡ್ಬೋದು. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಒಟ್ಟಿನಲ್ಲಿ ನಿಮಗೆ ಕಷ್ಟ ಇದೆ, ನಮ್ಮ ಮನೇಲಿ ಇವ ಅವತ್ತೇ ಮಾಡಬೇಕು ಇವತ್ತೇ ಮಾಡಬೇಕು ಅಂತ ಏನಿಲ್ಲ. ಅಂದರೆ ನಲವತ್ತೆಂಟು ದಿನ ನೀವು ಮಾಡಿದಾಗ ಅದು ನಿಮಗೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅಂದರೆ ಒಂದು ದಶಮಿಯಿಂದ ಇನ್ನೊಂದು ದಶಮಿ ತನಕ ನೀವೇನಾದ್ರೂ ಇದನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನೀವು ಮಾಡೋ ಸಂಕಲ್ಪನ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಅಂತಂದರೆ, ನಮ್ಮ ಮನೇಲಿರೋ ಬಡತನ ಹೋಗಬೇಕು, ನಮ್ಮ ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡಬೇಕು, ನಾವು ನನ್ನ ಗಂಡ ಹೆಂಡ್ತಿ ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ಮನೆ ಕಟ್ಟಿಸ್ಬೇಕು, ಮಕ್ಕಳು ಮದುವೆ ಮಾಡಬೇಕು, ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು, ಮತ್ತು ನಿಮ್ಮ ಆಸೆಗಳು ಒಳ್ಳೊಳ್ಳೆ ಒಡವೆ ತೊಗೊಬೇಕು. ನಾನು ಜೀವನದಲ್ಲಿ ನಾನು ಇದುವರೆಗೂ ಒಂದು ಒಳ್ಳೆ ಒಡವೆ ಹಾಕ್ಕೊಂಡಿಲ್ಲ, ನಮಗೆ ಯಾವ ರೀತಿಯೂ ನಮ್ಗೆ ಅನುಕೂಲ ಆಗ್ತಾಯಿಲ್ಲ ಅಂತ ಅನ್ನೋರು ನೀವು ಈ ಪೂಜೆನ ಮಾಡ್ಕೊಬೋದು. ಅಂದರೆ ನಲವತ್ತೆಂಟು ದಿನ ಮಾಡ್ತೀನಿ ಅಂದರೆ ನಲವತ್ತೆಂಟು ದಿನನಾದರೂ ಮಾಡ್ಬೋದು, ಇಲ್ಲ ಹನ್ನೊಂದು ದಿನ ಮಾಡ್ತೀನಿ ಅಂದರೆ ಹನ್ನೊಂದು ದಿನ ಮಾಡ್ಬೋದು. ಇಲ್ಲ ನಮಗೆ ಅದೂ ಆಗಲ್ಲ ಅಂತಂದರೆ ಶುಕ್ರವಾರ ಅಥವಾ ಮಂಗಳವಾರ ದಿನ ಅಥವಾ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ. ಒಂದು ದಿನ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಒಂದು ದಿನ ಕೂಡ ನೀವು ಮಾಡ್ಕೊಬೋದು. ಅಂದರೆ ಮಹಾಲಕ್ಷ್ಮಿಗೆ ನೀವು ಖುಷಿ ಪಡಿಸ್ಬೇಕು. ಅಂದರೆ ಮಹಾಲಕ್ಷ್ಮಿನ ನೀವು ಮನೆಗೆ ಕರಿಬೇಕಾಗುತ್ತೆ. ಯಾಕಂದರೆ ತಾಯಿ ಮಹಾಲಕ್ಷ್ಮಿನ ನೀವು ಒಬ್ಬರನ್ನೇ ಕರೆದ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ಒಳ್ಳೆಯದಾಗೋದಿಲ್ಲ. ಗುರುಗಳ ಸಮೇತ ಅಂದರೆ ನಮ್ಮ ನೋಡಿ ನಮ್ಮ ಗುರುರಾಯರ ಸಮೇತ ನೀವು ಮಹಾಲಕ್ಷ್ಮಿನ ನೀವು ಮನೆಗೆ ಕರೆದಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಯಾವೊಂದು ಉದ್ದೇಶಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರೋ ಆ ಸಂಕಲ್ಪ ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕಂದರೆ ಇದು ನಿಮ್ಮ ಮನೆಯಲ್ಲಿ ತುಂಬ ಜಾದು ರೀತಿ ಕೆಲಸ ಮಾಡುತ್ತೆ. ಯಾವ ರೀತಿ ಯಾವುದೇ ರೀತಿ ಮಾಟ ಮಂತ್ರ ಬೇಕಾಗಿಲ್ಲ, ಯಾವುದೇ ರೀತಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಉಪವಾಸ ಇರಬೇಕಾಗಿಲ್ಲ, ಆಮೇಲೆ ನೀವು ಜಾಸ್ತಿ ಖರ್ಚು ದುಡ್ಡನ್ನು ಖರ್ಚು ಮಾಡಬೇಕಾಗಿಲ್ಲ. ನೀವು ದಿನ ಪ್ರತಿದಿನ ಪೂಜೆ ಮಾಡೇ ಮಾಡ್ತೀರಾ. ಮಾಡೋ ಅಂಥ ಸಂದರ್ಭದಲ್ಲಿ ನೀವು ಸರಳವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಕೈಯಲ್ಲಿ ಎಷ್ಟೋ ದುಡ್ಡು ಖರ್ಚು ಮಾಡ್ತಾ ಇರ್ತೀರ, ಅದರಲ್ಲಿ ನೀವು ಎಲ್ಲಾದರೂ ಒಂದು ದಿನ ಯಾವುದಾದ್ರೂ ಒಂದು ಅಂಗಡಿಗೆ ಹೋಗಿ ನೀವು ಒಂದು ಗ್ರೀನ್ ಕಲರ್ ಆಗಿರೋ ಅಂಥದ್ದನ್ನ ನೀವು ಒಂದು ಪೂರ್ಣ ಫಲನ ನೀವು ತಗೊಬೇಕಾಗುತ್ತೆ. ಅಂದರೆ ತೆಂಗಿನಕಾಯಿನ ನೀವು ತಗೊಬೇಕಾಗುತ್ತೆ. ಇದು ತೆಂಗಿನಕಾಯಿ ಅಂತ ಅಂದರೆ ಎಳ್ನೀರಿರೋ ಅಂಥದ್ದು ತೆಂಗಿನಕಾಯಿ ಅಲ್ಲ, ಎಳ್ನೀರಾಗಿರಬಾರ್ದು. ಇದು ಪೂರ್ಣ ಪ್ರಮಾಣದಲ್ಲಿ ಕಾಯಿ ರೂಪಕ್ಕಾಗಿರಬೇಕು. ಆದರೆ ಇದು ಯಾವ ಕಲರಿಂದ ಕೂಡ್ಬೇಕು ಕೂಡಿರಬೇಕು ಅಂತಂದರೆ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದು ಪೂರ್ಣವಾಗಿ ಗ್ರೀನ್ ಕಲರ್ ಅಂದರೆ ಹಚ್ಚ ಹಸಿರಾಗಿ ಇರಬೇಕು. ಆ ಹಚ್ಚ ಹಸಿರಾಗಿದ್ದಾಗ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಬಡತನ ಇರಲಿ ಅದೆಲ್ಲ ಖಂಡಿತವಾಗ್ಲೂ ದೂರ ಆಗುತ್ತೆ, ಸಮೃದ್ಧಿ ತರುತ್ತೆ, ಸುಖ ಶಾಂತಿನ ನೆಲೆಸೋದಕ್ಕೆ ಈ ಪೂರ್ಣ ಫಲ ಅನ್ನೋದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಅಂಗಡಿಲಿ ಅಥವಾ ತೋಟಗಳಲ್ಲಿ ನೀವು ತೆಂಗಿನಕಾಯಿನ ಆಯ್ಕೆ ಮಾಡುವಾಗ ಪೂರ್ಣ ಪ್ರಮಾಣದಲ್ಲಿ ಹಸಿರು ಬಣ್ಣದಿಂದ ಕೂಡಿರಬೇಕು. ಆಮೇಲೆ ಕೆಂದು ಕಲರ್ ಇರುತ್ತೆ, ಅಂದರೆ ಬ್ರೌನ್ ಕಲರ್ ಎಲ್ಲ ಇರುತ್ತೆ, ಆ ಥರದ್ದೆಲ್ಲ ತೊಗೊಬಾರ್ದು. ಯಾವುದೇ ತೆಂಗಿನಕಾಯಿನ ನೀವು ಸೆಲೆಕ್ಟ್ ಮಾಡಬೇಕು ಅಂದರೆ ಪೂರ್ಣ ಪ್ರಮಾಣದಲ್ಲಿ ನೀವು ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ಗ್ರೀನ್ ಕಲರ್ ಆಗಿರೋ ಅಂಥದ್ದನ್ನ ತೆಂಗಿನಕಾಯಿನ ನೀವು ತೊಗೊಬೇಕಾಗುತ್ತೆ. ತೊಗೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂದರೆ ಮನೆಗೆ ಅದನ್ನು ನೀವು ಪೂಜೆ ಮಾಡ್ತೀರಾ ಅಂದರೆ, ಇವಾಗ ಶುಕ್ರವಾರ ಮಾಡ್ತೀರಾ ಅಂದ್ಕೊಳ್ಳಿ, ಅಥವಾ ದಶಮಿ ದಿನ ದಶಮಿಯಿಂದ ಇನ್ನೊಂದು ದಶಮಿ ತನಕ ಮಾಡ್ತೀರಾ ಅಂದ್ಕೊಳ್ಳಿ, ಇಲ್ಲ ಅಮಾವಾಸ್ಯೆ ದಿನ ಮಾಡ್ತೀನಿ ಅಂದ್ಕೊಳ್ಳಿ, ಇಲ್ಲ ಹುಣ್ಣಿಮೆ ದಿನ ಮಾಡ್ತೀನಿ ಅಂದ್ಕೊಳ್ಳಿ, ಇಲ್ಲ ಅಂದರೆ ಸೋಮವಾರ ಮಾಡ್ತೀನಿ ಅಂದ್ಕೊಳ್ಳಿ, ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತಿನ ದಿನ ನೀವು ಮಾಡ್ಕೊಳ್ಳೋ ದಿನ ನೀವು ಪೂರ್ಣವಾಗಿ ಮನೇನ ಕ್ಲೀನ್ ಮಾಡಿಬಿಟ್ಟು ಮನೆ ಶುದ್ಧವಾಗಿರಬೇಕು. ಯಾಕಂದರೆ ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ನಾವು ಮಹಾಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂದರೆ ಮನೆ ನಾವು ಎಷ್ಟು ಶುದ್ಧವಾಗಿ ಇಟ್ಕೊತೀವೋ ಅಷ್ಟು ಬೇಗ ಮಹಾಲಕ್ಷ್ಮಿ ಲಕ್ಷ್ಮೀನಾರಾಯಣರ ಸಮೇತ ಮನೆಗೆ ಖಂಡಿತವಾಗ್ಲೂ ಬರ್ತಾರೆ. ಅದಕ್ಕೋಸ್ಕರ ನೀವು ಮನೇನ ಶುದ್ಧವಾಗಿ ಇಟ್ಕೊಂಡು ಈ ರೀತಿ ನೋಡಿ, ನನಗೆ ನಮ್ಮ ಮನೇಲಿ ಜಾಗ ಎಷ್ಟಿದೆಯೋ ಅಷ್ಟು ಜಾಗದಲ್ಲಿ ನಾನು ನಿಮಗೆ ತೋರಿಸ್ಬೇಕು ವಿಡಿಯೋನ, ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನಿಮಗೆ ವಿಡಿಯೋಗೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನೀವು ಈ ರೀತಿ ನೀವು ನಿಮ್ಮ ಮನೇಲಿ ಯಾವ ರೀತಿ ಪೂಜೆಗೆ ಅಲಂಕಾರ ಮಾಡ್ಕೊತೀರೋ ಆ ರೀತಿ ಎಲ್ಲ ಪೂಜೆಗೆ ಅಲಂಕಾರ ಆದಮೇಲೆ ನೀವು ಒಂದು ತಟ್ಟೆ ತೊಗೊಬೇಕಾಗುತ್ತೆ. ಅದರಲ್ಲಿ ತಾಮ್ರದ ತಟ್ಟೆ ಆಗಿದ್ದರೆ ತುಂಬ ಒಳ್ಳೆಯದು. ಆ ತಟ್ಟೆ ಮೇಲೆ ನೀವು ಒಂದಷ್ಟು ವೀಳ್ಯದೆಲೆ ಅಂದರೆ ಎಲೆನ ಇಡಬೇಕಾಗುತ್ತೆ. ಎಲೆ ಬಂದು ಮಹಾಲಕ್ಷ್ಮಿಯ ಸಂಕೇತ ಆಗಿರುತ್ತೆ. ಮಹಾಲಕ್ಷ್ಮಿಗೆ ಔತಣ ಕೊಟ್ಟು ಬನ್ನಿ ನಮ್ಮ ಮನೆಗೆ, ನಮ್ಮ ಮನೆಯಲ್ಲಿ ನೀವು ಬಂದು ನೆಲೆಸಿ, ಲಕ್ಷ್ಮೀನಾರಾಯಣರ ಸಮೇತ ಬಂದು ನೆಲೆಸಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ತಾಮ್ರದ ತಟ್ಟೆ ಮೇಲೆ ವೀಳ್ಯದೆಲೆನ ಇಡಬೇಕಾಗುತ್ತೆ. ಇಟ್ಟಿದ ನಂತರ ಏನು ಮಾಡಬೇಕು ಅಂತಂದರೆ, ನೀವು ಈ ಪೂರ್ಣ ಫಲ ತೆಂಗಿನಕಾಯಿ ಇರುತ್ತಲ್ಲ, ಅದನ್ನು ನೀವು ಚೆನ್ನಾಗಿ ನೀರಲ್ಲಿ ತೊಳಿಬೇಕಾಗುತ್ತೆ. ತೊಳೆದ ನಂತರ ನೀವು ಅದಕ್ಕೆ ಸ್ವಲ್ಪ ಅರಿಶಿಣನ ನೀವು ಕಲಿಸ್ಕೊಂಡು ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಲೇಪಿಸ್ಬೇಕಾಗತ್ತೆ. ಲೇಪಿಸಿದ ನಂತರ ನೀವು ಅದಕ್ಕೆ ಸ್ವಲ್ಪ ಅರಿಶಿಣನ ನೀವು ಈ ರೀತಿ ಇಡಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಟು ನೀವು ಕುಂಕುಮನ ಇಟ್ಟು ಅದ್ರ ಮೇಲೆ ಒಂದು ಹೂವನ್ನ ಇಟ್ಟು ಅದ್ರ ಮೇಲೆ ನೀವು ಮಂತ್ರಾಕ್ಷತೆ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ನೋಡಿ, ಈಗ ಪೂರ್ಣ ಫಲ ಎಲ್ಲ ಇರುತ್ತೆ, ಮಾಮೂಲಿ ಎಲ್ಲ ದೀಪ ಹಚ್ಚಿಡ್ತೀರಾ, ಎಲ್ಲ ಆದಮೇಲೆ ನೀವೇನು ಮಾಡಬೇಕು ಅಂದರೆ ಮೊದಲಿಗೆ ನೀವು ಗಣಪತಿ ಪ್ರಾರ್ಥನೆನ ಮಾಡಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಪೂಜೆ ಮಾಡಿ ಮಾಡೋದನ್ನೆಲ್ಲ ಇಲ್ಲಿ ತೋರ್ಸೋಕ್ಕಾಗಲ್ಲ. ನೋಡಿ, ನಿಮಗೆ ಗೊತ್ತು ಜಾಗ ತುಂಬ ಚಿಕ್ಕ ಇದೆ. ಮೊದಲಿಗೆ ನೀವು ಗಣಪತಿ ಪೂಜೆ ಮಾಡುವಾಗ ಗಣೇಶನಿಗೆ ನೀವು ಏನಾದರೂ ಒಂದು ನೈವೇದ್ಯನ ಇಡಲೇಬೇಕಾಗುತ್ತೆ. ಏನಾದರೂ ಇಡಿ, ಒಂದು ಬೆಲ್ಲ ಇಡಿ, ಇಲ್ಲಾಂದರೆ ಬಾದಾಮಿ ಇಡಿ, ಇಲ್ಲ ಖರ್ಜೂರ ಇಡಿ, ಅಥವಾ ನಿಮ್ಮ ಮನೇಲಿ ಯಾವ ತಿಂಡಿ ಇರುತ್ತೋ ಆ ತಿಂಡಿನ ನೀವು ಗಣೇಶನಿಗೆ ಇಡಲೇಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ನಿಮ್ಮ ಕುಲದೇವರಿಗೆ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗತ್ತೆ. ನಿಮ್ಮ ಕುಲದೇವರು ಯಾವುದಿರುತ್ತೋ ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಒಂದು ವಿಳೆದೆ ಒಂದು ಸ್ವಲ್ಪ ವಿಳೆದೆಲೆ ಅಡಿಕೆ, ಸ್ವಲ್ಪ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ ಎಲ್ಲ ಹಾಕಿ ಹೂವು ಇಟ್ಟು ಅದ್ರ ಒಳಗಡೆಗೆ ನಿಮ್ಮ ಮನೇಲಿರೋ ಅಂಥದ್ದು ದುಡ್ಡು ಅಂದರೆ ಒಂದು ಹನ್ನೊಂದು ರೂಪಾಯಿ ಇದ್ದರೆ ಸಾಕು. ಇಲ್ಲ ನಿಮ್ಗೆ ಹನ್ನೊಂದು ರೂಪಾಯಿ ನನ್ನ ಹತ್ರ ಇಲ್ಲ ಅಂದರೆ ಒಂದು ಐದು ರೂಪಾಯಿ ಇದ್ದರೆ ಅದನ್ನು ನೀವು ತಾಂಬೂಲದ ರೂಪ ಎತ್ತಿ ಒಂದು ಪ್ಲೇಟಲ್ಲಿ ಇಡಬೇಕಾಗುತ್ತೆ ಸಪ್ರೇಟಾಗಿ. ಆಮೇಲೆ ಅದನ್ನು ನೀವು ಒಂದು ಒಂದು ಪ್ಲೇಟ್ನಲ್ಲಿ ಇಟ್ಟಾದಮೇಲೆ ನೀವು ಗುರುರಾಯರನ್ನ ಪ್ರಾರ್ಥನೆ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಯಾವುದೇ ಒಂದು ಕೆಲಸನ ನಾವು ಮಾಡಬೇಕು ಅಂದರೆ ರಾಯರ ಮುಖಾಂತರ ಮಾಡಿದಾಗ ಖಂಡಿತವಾಗ್ಲೂ ಯಾವತ್ತೂ ನಮಗೆ ಸೋಲು ಅನ್ನೋದು ಬರೋದಿಲ್ಲ. ಯಾವುದೇ ಒಂದು ಕೆಲಸನ ನಾವು ಮಾಡಬೇಕು ಅಂದರೆ ಗುರುಗಳ ಸಮೇತ ನಾವು ಮಾಡಿದಾಗ ಮಾತ್ರ ನಮಗೆ ಅದಕ್ಕೆ ಪರಿಪೂರ್ಣವಾದ ಬೆಲೆ ಸಿಗುತ್ತೆ. ನಾವು ಪೂಜೆ ಪುನಸ್ಕಾರಗಳನ್ನ ನಾವು ಮಾಡಬೇಕು ಅಂದರೆ ಒಳ್ಳೆ ಮುಹೂರ್ತದಲ್ಲಿ, ಒಳ್ಳೆ ದಿನದಲ್ಲಿ, ಒಳ್ಳೆ ಸಮಯದಲ್ಲಿ ಮಾಡಿದಾಗ ಮಾತ್ರ ನಮಗೆ ಅದು ಪ್ರತಿಫಲ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನೀವೇನು ಮಾಡಬೇಕು, ಗ್ರಾಮ ದೇವತೆ ಕೂಡ ನೆನೆಸ್ಕೊಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಗ್ರಾಮ ದೇವತೆ ಅಥವಾ ಕುಲದೇವತೆಗೆ ನೀವು ಒಂಚೂರು ನೈವೇದ್ಯನ ಮಾಡಬೇಕಾಗುತ್ತೆ. ಏನಪ್ಪ ಅದು ನೈವೇದ್ಯ ಅಂತಂದರೆ ಮೊಸರನ್ನ ಇಡ್ಬೋದು, ಇಲ್ಲಾಂದರೆ ಪುಳಿಯೋಗರೆ ಇಡ್ಬೋದು. ಈ ಥರದ್ದು ನೀವು ಮಾಡಿ ಅವಲಕ್ಕಿನ ಮಾಡಿ ಇಡ್ಬೋದು. ನಿಮ್ಮ ಮನೆಯಲ್ಲಿ ಯಾವುದಾಗುತ್ತೋ ಅದನ್ನು ನೀವು ನೈವೇದ್ಯವಾಗಿ ಇಟ್ಟು ಆಮೇಲೆ ಗುರುರಾಯರಿಗೆ ಸ್ವಲ್ಪ ಕಲ್ಸಕ್ಕರೆ ಇಡಿ. ನೋಡಿ, ಇಲ್ಲಿ ಎಲ್ಲರೂ ರಾಯರನ್ನ ಪ್ರೀತಿಸ್ತಾರೆ, ರಾಯರನ್ನ ಪೂಜಿಸ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಅವರವರ ಮನಸ್ಸಿಗೆ ಸಂಬಂಧಪಟ್ಟಂಗೆ ಅವರವ್ರ ಗುರುಗಳನ್ನ ಅವರು ಪ್ರೀತಿಸ್ತಾ ಇರ್ತಾರೆ. ಆದರೆ ನಾನು ನನ್ನ ಗುರುರಾಯರನ್ನ ತುಂಬ ಪ್ರೀತಿಸ್ತೀನಿ ಮತ್ತು ಅವರೇ ನನಗೆ ಎಲ್ಲ ಆಗಿರೋದ್ರಿಂದ ನಾನು ನನ್ನ ರಾಯರ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಾನು ಯಾವುದೇ ಒಂದು ಕೆಲಸನ ನಾನು ಮಾಡಬೇಕು ಅಂದರೂ ರಾಯರ ಸಮೇತನೇ ನಾನು ಮಾಡೋದು. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕುಲದೇವರು ಮತ್ತು ಗ್ರಾಮ ದೇವರು ಮತ್ತು ಗಣಪತಿನ ನೀವು ಪ್ರಾರ್ಥನೆ ಮಾಡಿ ನಾನು ಹೇಳಿರೋಂಥ ನೈವೇದ್ಯನೆಲ್ಲ ಇಟ್ಟು ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಮಾಮೂಲಿ ನಿಮ್ಮ ಮನೇಲಿ ಏನೇನು ಕಷ್ಟ ಇದೆ ಪ್ರತಿಯೊಂದನ್ನು ನೀವು ನೀವು ಒಪ್ಪಿಸ್ಬೇಕಾಗುತ್ತೆ. ನಿಮ್ಮ ಕುಲದೇವರಿಗೆ, ಗಣೇಶ ಅವರಿಗೆ, ಗ್ರಾಮ ದೇವತೆಗೆ ಎಲ್ಲರಿಗೂ ನೀವು ಒಪ್ಪಿಸಿದ ನಂತರ ನೀವು ಏನು ಮಾಡಬೇಕು ಅಂದರೆ ನೋಡಿ, ಒಂದು ಬಟ್ಲಲ್ಲಿ ನೀವು ತ ಮಂತ್ರಾಕ್ಷತೆನ ಅಥವಾ ಮಂತ್ರಾಕ್ಷತೆ ಇಲ್ಲ ಅಕ್ಷತೆ ಅಕ್ಷತೆ ನೀವನ್ನ ತಗೊಂಡು ಇಟ್ಕೊಂಡು ಬಟ್ಲಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು ಅಂದರೆ ನೂರ ಎಂಟು ಸರಿ ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ಅಂದರೆ ಮೊದಲಿಗೆ ನೀವು ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಮಾಡ್ಕೊಳ್ಳೋದು ಅಂದರೆ ಏನು ಅಂದರೆ ಒಂದು ಹೂವು ಮತ್ತು ಒಂದು ಸ್ವಲ್ಪ ಮಂತ್ರಾಕ್ಷತೆನ ಇಟ್ಕೊಂಡು ನಿಮ್ಮ ಮನೆ ದೇವರು, ಗಣಪತಿ ಪ್ರಾರ್ಥನೆ, ಗುರುರಾಯರ ಪ್ರಾರ್ಥನೆ ಎಲ್ಲರದು ನೀವು ಪ್ರಾರ್ಥನೆ ಮಾಡಿಕೊಂಡು ಗ್ರಾಮ ದೇವ್ರದ್ದು ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ನಿಮ್ಮ ಕುಟುಂಬದಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರದು ಹೆಸ್ರುಗಳನ್ನೆಲ್ಲ ಹೇಳ್ಕೊಂಡು.
ನಿಮ್ಮ ಮನೇಲಿ ಏನೇನು ಕಷ್ಟ ಇದೆ, ನಿಮಗೆ ಯಾವ ಉದ್ದೇಶಕ್ಕೆ ನೀವು ಪೂಜೆ ಮಾಡ್ತಾ ಇದ್ದೀರಾ, ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ನೀವು ತಿಳ್ಕೊಂಡು ಅದನ್ನು ಹೇಳಿ. ಅದಾದಮೇಲೆ ನೀವು ನೀನು ನಾವು ಕೊಟ್ಟಿರ್ತೀವಲ್ಲ ಗಣೇಶನ ಮೇಲೆ, ಅದ್ರ ಮೇಲೆ ಸ್ವಲ್ಪ ಹಾಕ್ಬೇಕಾಗುತ್ತೆ ಮಂತ್ರಾಕ್ಷತೆನ. ಅದಾದಮೇಲೆ ನಿಮ್ಮ ಕುಲದೇವ್ರ ಮೇಲೆ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ನೀವು ಈ ತೆಂಗಿನಕಾಯಿ ಇರುತ್ತಲ್ಲ ಪೂರ್ಣ ಫಲ, ಅದ್ರ ಮೇಲೆ ನೀವು ಹಾಕಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ ನೋಡಿ, ಇದಕ್ಕೆ ನೀವು ಒಂದು ನೂರ ಎಂಟು ಸರಿ ನೀವು ಈ ತಾಂಬೂಲದ ನೋಡಿ, ನಾನು ಹೇಳ್ತಾ ಇದ್ದೀನಿ ನೋಡಿ, ಇವಾಗ ನಾನು ನಿಮಗೆ ಟ್ರಯಲ್ ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಬಲಗೈಯನ್ನು ನೀವು ಇಟ್ಕೊಂಡು ನೋಡಿ, ಈ ಪೂರ್ಣ ಫಲ ಮೇಲೆ ನೀವು ಹಿಂಗೆ ಈ ರೀತಿ ಇಟ್ಕೊಂಡು ನೀವು ಯಾವ ರೀತಿ ಹೇಳಬೇಕು ಅಂದರೆ ಓಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ಹೇಳಿ ನೂರ ಎಂಟು ಸರಿ ನೀವು ಹೇಳ್ಕೊಬೋದು. ಈ ಮಂತ್ರನ ನೀವು ಹೇಳಾದ್ಮೇಲೆ ಓಂ ಲಕ್ಷ್ಮೀ ನಾರಾಯಣ ಸ್ವಾಮಿ ನಮಃ ಅಂತ ನೂರ ಎಂಟು ಸರಿ ನೀವು ಹೇಳ್ಕೊಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಮಹಾಲಕ್ಷ್ಮಿದು ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ನೂರ ಎಂಟು ಸರಿ ನೀವು ಹೇಳ್ಬೇಕಾಗುತ್ತೆ. ಯಾಕಂದರೆ ನಮ್ಮ ಕೈ ಬಂದು ಆ ಪೂರ್ಣ ಫಲದ ಮೇಲೆ ಇರಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ನಾವು ಒಂದು ದೇವ್ರ ಹತ್ರ ಬೇಡಿಕೆನ ಇಡುವಾಗ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ನಾವು ದೇವರಿಗೆ ಅರ್ಪಣೆ ಮಾಡಿದಾಗ ಮಾತ್ರ ನಾವು ಯಾವೊಂದು ವಿಷಯಕ್ಕೆ ನಾವು ಬೇಡಿಕೆನ ಇಟ್ಟಿದ್ದೀವೋ ಆ ಬೇಡಿಕೆ ನಮಗೆ ನಿಜವಾಗ್ಲೂ ಸಿಗೋದಕ್ಕೆ ಕಾರಣ ಆಗುತ್ತೆ. ಈ ರೀತಿ ನೀವು ನೂರ ಎಂಟು ಸರಿ ನಾನು ಹೇಳ್ಕೊಟ್ಟಿರೋ ಅಂಥ ಮೂರು ಮಂತ್ರದಲ್ಲಿ ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನ ನೀವು ಹೇಳ್ಕೊಳ್ಳಿ. ಮೂರು ಮಂತ್ರನೂ ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ ಅಂತಂದರೆ ನಾನು ಹೇಳೋದೇನು ಅಂದರೆ ಓಂ ಲಕ್ಷ್ಮೀ ನಾರಾಯಣ ಸ್ವಾಮಿಯೇ ನಮಃ ಅಂತ ಹೇಳ್ಕೊಳ್ಳಿ. ಇಲ್ಲಾಂದರೆ ಓಂ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ಹೇಳ್ಕೊಳ್ಳಿ. ಇಲ್ಲ ಅಂದರೆ ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ಹೇಳ್ಕೊಳ್ಳಿ. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ ಓಂ ಶ್ರೀಂ ಐ ಮಹಾಲಕ್ಷ್ಮಿ ಅಂತ ನಾವು ಹೇಳೋದ್ರಿಂದ ಸರಸ್ವತಿ ದೇವಿ, ಪಾರ್ವತಿ ದೇವಿ, ಮಹಾಲಕ್ಷ್ಮಿ ದೇವಿ ಮೂರು ಜನರ ಅನುಗ್ರಹನೂ ಸಿಗುತ್ತೆ. ಅದೇ ಲಕ್ಷ್ಮೀ ನಾರಾಯಣರ ಸಮೇತ ನೀವು ಪ್ರಾರ್ಥನೆ ಮಾಡಿದಾಗ ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರೂ ಸಹ ಆಶೀರ್ವಾದ ಸಿಗುತ್ತೆ. ಈ ರೀತಿ ನೀವು ನೂರ ಎಂಟು ಸರಿ ನೀವು ಈ ರೀತಿ ಸ್ಪರ್ಶ ಮಾಡಿ ನೀವು ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡಿದ ನಂತರ ನೀವು ಮಹಾಲಕ್ಷ್ಮಿಗೆ ಹಾಲಿಗೆ ನೀವು ಜೇನುತುಪ್ಪನ ಬೆರೆಸ್ಬಿಟ್ಟು ನೀವು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀವು ನೈವೇದ್ಯವಾಗಿ, ಇಲ್ಲ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೀವು ನೈವೇದ್ಯವಾಗಿ ಇಡ್ಬೋದು. ಇಲ್ಲ ಅಂದರೆ ಹಾಲಿನಿಂದ ಮಾಡಿದಂಥ ಪಾಯಸನ ಇಡ್ಬೋದು ನೀವು. ಯಾಕಂದರೆ ಮಹಾಲಕ್ಷ್ಮಿಗೆ ಹಾಲಿನಿಂದ ಮಾಡಿರೋಂಥ ಪಾಯಸ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದನ್ನು ನೀವು ನೈವೇದ್ಯವಾಗಿ ಕೊಡ್ಬೋದು. ನೋಡಿ ಸ್ನೇಹಿತರೆ, ಇದು ಯಾಕೆ ಇದನ್ನು ನೀವು ಮಾಡ್ಕೊಬೇಕು ಅಂತಂದರೆ ಮನೆಯಲ್ಲಿ ತುಂಬ ಕಷ್ಟ ಇದೆ. ನಮ್ಮ ಮನೆಯಲ್ಲಿ ನಾವು ಒಬ್ಬರ ಹತ್ರ ಹೋಗಿ ಕಷ್ಟ ಇದೆ ಅಂತ ಬೇರೆಯವ್ರ ಹತ್ರ ಕೇಳಿದಾಗ ಖಂಡಿತವಾಗ್ಲೂ ನಮಗೆ ಯಾರೂ ಕೂಡ ಸಹಾಯ ಮಾಡೋದಿಲ್ಲ.
ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಮನೆಯಲ್ಲಿರುವಂಥ ಚಿಕ್ಕ ಪುಟ್ಟ ವಸ್ತುಗಳಿಂದಲೇ ನಾವು ದೇವರ ಅನುಗ್ರಹ ಪಡೆಯೋದಕ್ಕೆ ಯಾವುದು ದಾರಿ ಇದೆಯೋ ಅದನ್ನು ನಾವು ಮಾಡ್ಕೊಬೇಕಾಗುತ್ತೆ. ಇದನ್ನು ನೀವು ಮಾಡಿದ ನಂತರ ನಲವತ್ತೆಂಟು ದಿನ ನೀವು ಒಂದೇ ಕಡೆ ಪೂಜೆ ಮಾಡಿ ಬಿಡ್ತೀವಿ ಅಂತ ಅಂದರೆ, ಒಂದು ದಶಮಿಯಿಂದ ಇನ್ನೊಂದು ದಶಮಿ ತನಕನೂ ನೀವು ದೇವರ ಮನೇಲೇ ಬಿಡ್ತೀನಿ ಅಂತ ಅಂದರೆ ಬಿಡ್ಬೋದು. ಬಿಟ್ಟಿದ ನಂತರ ನೀವು ಇದನ್ನು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ನಿಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಎಲ್ಲಿ ಜಾಗ ಇದೆಯೋ ಅಲ್ಲಿ ನೀವು ನೋಡಿಕೊಂಡು ಇದನ್ನು ನೀವು ಈಶಾನ್ಯ ಮೂಲೆಯಲ್ಲಿ ಇಟ್ಟು ನೀವು ದೇವರದು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಆಮೇಲೆ ನೀವು ನಲವತ್ತೆಂಟು ದಿನ ಮಾಡೋರು ನಲವತ್ತೆಂಟು ದಿನನೂ ನೀವು ಇದಕ್ಕೆ ಪೂಜೆ ಮಾಡಿ ಮಂತ್ರಾಕ್ಷತೆ ಹಾಕ್ಬೋದು. ಅದಾದ ನಂತರ ನೀವು ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು. ಅದು ನಿಮಗೆ ಜಾಸ್ತಿ ದಿನ ಆಯ್ತಾ ಆಯ್ತಾ ಒಣಗ್ತಾ ಇದೆ ಅಂತ ಅನ್ನಿಸ್ದಾಗ ನೀವೇನು ಮಾಡಬೇಕು ಅಂದರೆ, ಈ ತೆಂಗಿನಕಾಯಿನ ನೀವು ಬದಲಾಯಿಸಬೇಕಾಗುತ್ತೆ. ನೀವು ಯಾವಾಗ ಯಾವಾಗ ನಿಮಗೆ ಕಷ್ಟ ಅನ್ನೋದು ಜಾಸ್ತಿ ಇರುತ್ತೋ ಅದು ನಿಮಗೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ನಿಮಗೆ ಒಳ್ಳೇದಾಗ್ತಾ ಆಗ್ತಾ ನಿಮಗೆ ಈ ತೆಂಗಿನಕಾಯಿ ಫುಲ್ಲು ಒಣಗೋ ಹಂತಕ್ಕೆ ಬಂದ್ಬಿಟ್ಟಿದೆ, ಜಾಸ್ತಿ ಒಣಗ್ತಾ ಇದೆ ಅಂತ ಅನ್ನಿಸ್ದಾಗ ನೀವು ಅದನ್ನು ಬದಲಾಯಿಸಿ ನೀವು ಅಲ್ಲಿ ಆ ತೆಂಗಿನಕಾಯಿನ ನೀವು ಸುಲಿದು ಅದರಲ್ಲಿ ನೀವು ನೈವೇದ್ಯ ಮಾಡಿ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಲಕ್ಷ್ಮೀನಾರಾಯಣರ ಸಮೇತ ನೈವೇದ್ಯಕ್ಕಿಟ್ಟು ನೀವು ನಿಮ್ಮ ಕುಟುಂಬದವರು ಮಾತ್ರ ಇದನ್ನು ಸೇವಿಸಬೇಕಾಗುತ್ತೆ. ಇತರರಿಗೆ ಯಾರಿಗೂ ನೀವು ಕೊಡೋಂಗಿಲ್ಲ. ಅಂದರೆ ನಿಮ್ಮ ಮನೆಯ ಸದಸ್ಯರನ್ನು ಬಿಟ್ಟು ಬೇರೆ ಯಾರಿಗೂ ನೀವು ಇದನ್ನು ಪೂರ್ಣ ಫಲದಿಂದ ಮಾಡಿರೋ ಅಂಥದ್ದನ್ನ ಯಾವುದೇ ಕಾರಣಕ್ಕೂ ಹಂಚೋಂಗಿಲ್ಲ. ನೀವು ಈ ಪೂರ್ಣ ಫಲದಿಂದ ಮಾಡಿದಂಥದ್ದು ನೈವೇದ್ಯನ ಯಾವಾಗಲೂ ಅಷ್ಟೇ ಸಿಹಿನ ನೀವು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅಡುಗೆಗೆ ಉಪಯೋಗಿಸೋದು, ನಾನ್ ವೆಜ್ಗೆಲ್ಲ ಉಪಯೋಗಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡಬಾರ್ದು. ಅಕಸ್ಮಾತ್ ನಿಮಗೆ ಸ್ವೀಟ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಅದನ್ನು ಚೆಚ್ಚಿ ಅದನ್ನು ನೀವು ಸ್ವಲ್ಪ ಬೆಲ್ಲದ ಜೊತೆ ಬೆರೆಸಿ ಸ್ವಲ್ಪ ಅವಲಕ್ಕಿ ಹಾಕಿ ಅದಕ್ಕೆ ನೀವು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಆಮೇಲೆ ನೀವು ಖಂಡಿತವಾಗ್ಲೂ ಸ್ವಲ್ಪ ಏಲಕ್ಕಿ ಪುಡಿ ಎಲ್ಲ ಹಾಕಿ ಖಂಡಿತವಾಗ್ಲೂ ನೀವು ಅದನ್ನು ನೀವು ಸೇವನೆ ಮಾಡ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಖಂಡಿತವಾಗ್ಲೂ ಸೇವನೆ ಮಾಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾವಾಗಲೂ ಅಷ್ಟೇನೆ ನೋಡಿ, ನಾವು ಯಾವುದೇ ಒಂದು ಮಾಡಬೇಕು ಅಂದರೆ ಒಳ್ಳೆ ಮನಸ್ಸಿಂದ ನಾವು ಮಾಡಿದಾಗ ಮಾತ್ರ ಅದಕ್ಕೆ ನಮಗೆ ಪೂರ್ಣವಾದ ಪ್ರತಿಫಲ ಸಿಗೋದಕ್ಕೆ ಕಾರಣ ಆಗುತ್ತೆ. ನೋಡಿ ಸ್ನೇಹಿತರೆ, ಇಷ್ಟೇ ನೀವು ಮಾಡಬೇಕಾಗಿರೋ. ಅಕಸ್ಮಾತ್ ನಿಮಗೆ ನಲವತ್ತೆಂಟು ದಿನ ಮಾಡೋಕ್ಕಾಗಲಿಲ್ಲ, ದಶಮಿ ದಿನ ನಮಗೆ ದ ದಶಮಿಯಿಂದ ದಶಮಿ ತನಕನೂ ನಮ್ಮ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ನೀವು ಯಾವುದೇ ಶುಕ್ರವಾರ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು, ಮಂಗಳವಾರ ದಿನ ಮಾಡ್ಬೋದು, ಹುಣ್ಣಿಮೆ ದಿನ ಮಾಡ್ಬೋದು.
ಈ ರೀತಿ ಮಂಗಳವಾರ ದಿನ ನೀವು ಮಾಡ್ಕೊಬೋದು, ಅಥವಾ ಸೋಮವಾರ ದಿನ ನೀವು ಮಾಡ್ಕೊಬೋದು. ಅದರಲ್ಲೂ ಗುರುವಾರ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನಿಮಗೆ ಯಾವತ್ತು ಮಾಡ್ಕೋಬೇಕು ಅಂತ ಅನಿಸುತ್ತೋ ಅವತ್ತಿನ ದಿನ ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ. ಇನ್ನೂ ಒಂದು ಸರಿ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ ನೋಡಿ. ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ನೀವು ಇದನ್ನು ಮಾಡಿ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನೋಡಿ, ನಾನು ನಿಮಗೋಸ್ಕರ ಇವಾಗ ನಾನು ಮಾಡೋ ಅಂಥದ್ದನ್ನ ಮೊದಲೇ ನಿಮಗೆ ನೋಡಿ, ನಾಳೆಯಿಂದ ದಶಮಿ ಇದೆ, ಕೆಲವೊಂದು ಮನೆಗಳಲ್ಲಿ ನಾಳೆಯಿಂದ ಪ್ರಾರಂಭ ಮಾಡ್ತಾರೆ. ನಾನು ನಿಮಗೋಸ್ಕರ ವಿಡಿಯೋ ಮಾಡಿ ಫಸ್ಟೇ ನಾಳೆ ಇದೆ ಅನ್ನುವಾಗಲೇ ನಾಳೆಯಿಂದ ನೀವು ಮಾಡ್ಕೊಂಡ್ಲೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನಿವಾಗ ನಿಮಗೆ ಮೊದಲೇ ಮಾಡಿ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಅಕಸ್ಮಾತು ನೀವು ಡೇಟ್ ಆದರೆ ನೋಡಿ, ಅದೊಂದು ಹೇಳ್ತೀನಿ ನೋಡಿ, ನಿಮ್ಗೆ ಅಕಸ್ಮಾತ್ ನೀವೇನಾದರೂ ಡೇಟ್ ಆಗಿದ್ದೇ ಆಗಿದ್ದರೆ, ಅಕಸ್ಮಾತ್ ಇವಾಗ ದಶಮಿಯಿಂದ ದಶಮಿಗೆ ಮಾಡ್ತಾ ಇರೋರು ಮಧ್ಯದಲ್ಲಿ ಏನಾದರೂ ಡೇಟ್ ಆದರೆ, ಡೇಟ್ ಆದ ಐದು ದಿನ ಬಿಟ್ಬಿಡಿ. ಐದು ದಿನ ನೀವು ಬಿಟ್ಬಿಟ್ಟು ತದನಂತರ ನೀವು ಅವತ್ತಿನ ದಿನ ಮತ್ತೆ ಮುಂದುವರಿಸ್ಬೋದು. ಇಲ್ಲ ನಮ್ಗೆ ಅಷ್ಟು ದಿನ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ನೀವು ಒಂದು ದಿನನೂ ಕೂಡ ಮಾಡ್ಕೊಬೋದು. ಒಟ್ಟಿನಲ್ಲಿ ನೀವು ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ, ನೀವು ಇದನ್ನು ಪರಿಪೂರ್ಣವಾಗಿ ನಾನು ಹೇಳ್ಕೊಟ್ಟಂಥ ಮಂತ್ರನ ನೂರ ಎಂಟು ಸರಿ ಖಂಡಿತವಾಗ್ಲೂ ನೀವು ಪಠಿಸಲೇಬೇಕು. ಆಮೇಲೆ ನೀವು ಈಶಾನ್ಯ ಮೂಲೆಯಲ್ಲಿ ಇದನ್ನು ಒಂದು ತಾಮ್ರದ ತಟ್ಟೆ ಇರುತ್ತಲ್ಲ, ಆ ತಟ್ಟೆಯಲ್ಲಿ ನೀವು ಅದನ್ನು ಈಶಾನ್ಯ ಮೂಲೆಯಲ್ಲೇ ಇಡಬೇಕಾಗುತ್ತೆ, ಇನ್ನೆಲ್ಲೋ ಇಡೋಂಗಿಲ್ಲ. ಪ್ರತಿದಿನ ಇದನ್ನು ನೀವು ಯಾವುದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ಇದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ನಿಮ್ಮ ಮನೇಲಿ ಯಾವುದೇ ರೀತಿ ಜಗಳ ಆಗ್ತಿರಲಿ ಅದೆಲ್ಲ ನಿವಾರಣೆ ಆಗುತ್ತೆ. ದುಡ್ಡು ಕಾಸಿಗೆ ಸಮಸ್ಯೆ ಆಗಿದ್ದರೆ ದುಡ್ಡು ಕೈಗೂಡುತ್ತೆ, ಜಗಳ ಆಗ್ತಿದ್ರೆ ಜಗಳ ಕಡಿಮೆ ಆಗುತ್ತೆ, ಸಾಲದ ಸಮಸ್ಯೆಗಳಿದ್ರೆ ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ನಮ್ಮ ಮನೇಲಿ ಒಡವೆಗಳು ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರು ಒಡವೆಗಳನ್ನ ತೊಗೊಬೋದು. ನಮ್ಮ ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅನ್ನೋರು, ಕೆಲ್ಸಕ್ಕೆ ಹೋಗೋ ಅಂಥ ಇಂಟರ್ವ್ಯೂಗೆ ನಾಳೆ ಹೋಗ್ತಿದ್ದೀವಿ ಅನ್ನೋರು ಇದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ಕೆಲಸ ಕೂಡ ಸಿಗುತ್ತೆ ನಿಮಗೆ. ಆಮೇಲೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ಇದನ್ನು ಪ್ರತಿದಿನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ಮಕ್ಕಳು, ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೆ ಮದುವೆ ಆಗ್ತಾ ಇರಲ್ಲ, ಗಂಡು ಮಕ್ಳಿಗೆ ಮದುವೆ ಆಗ್ತಾ ಇರಲ್ಲ, ಅಂಥವ್ರು ಸಹ ಇದನ್ನು ಸ್ಪರ್ಶ ಮಾಡಿ ಪ್ರತಿದಿನ ಮಹಾಲಕ್ಷ್ಮಿನ ನೀವು ಒಂದು ನೂರ ಎಂಟು ಸರಿ ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಕೂಡ ಆಗುತ್ತೆ. ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂದರೆ ಮನೆಯಲ್ಲಿ ನೀವು ಯಾವುದೋ ಒಂದು ವ್ಯಾಪಾರಕ್ಕೆ ಹೋಗ್ತಾ ಇರ್ತೀರ, ಬಿಸ್ನೆಸ್ ಮಾಡ್ತಾ ಇರ್ತೀರ, ಅಂಥವರು ಕೂಡ ನೀವು ಇದನ್ನು ಸ್ಪರ್ಶ ಮಾಡಿ ಹೋಗೋದ್ರಿಂದ ನಿಮ್ಮ ಮನೇಲಿ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಅದೆಲ್ಲ ಹೋಗಿ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಲಕ್ಷ್ಮೀ ತಾಯಿ, ನಿಜವಾಗ್ಲೂ ನಿನಗೆ ನಾನು ಮಾಡಿದ ಪೂಜೆ ಇಷ್ಟ ಆಗಿದೆಯಾ ತಾಯಿ? ನಿಜವಾಗ್ಲೂ ನಿನಗೆ ನಾನು ಪೂಜೆ ಮಾಡಿದ್ದು ಇಷ್ಟ ಆಗಿದೆ ಅಂತ ಅನ್ನೋದಾದರೆ ತಾಯಿ, ನನಗೆ ಹೂ ಪ್ರಸಾದ ಕೊಡು ತಾಯಿ. ನಿಜವಾಗ್ಲೂ ಇಷ್ಟ ಆಗಿದೆ, ಖಂಡಿತವಾಗ್ಲೂ ಇಷ್ಟ ಆಗಿದೆ ಮಗಳೇ. ಹ್ಞೂ ನನ್ನ ಅನುಗ್ರಹ ನಿನ್ನ ಜೊತೆ ಯಾವಾಗಲೂ ಇರುತ್ತೆ ಅನ್ನೋದು ನಿಜವಾಗ್ಲೂ ಸತ್ಯ ಅನ್ನೋದಾದರೆ ತಾಯಿ, ಮಹಾಲಕ್ಷ್ಮಿ ತಾಯಿ, ನಿಜವಾಗ್ಲೂ ನಾನು ಒಳ್ಳೆಯ ಸಮಯದಲ್ಲಿ ಒಳ್ಳೆಯ ರೀತಿಯೇ ಮಾಡಿದ್ದೀನಿ, ಒಳ್ಳೆಯದೇ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದು ನಿಜವಾಗ್ಲೂ ನಿಮ್ಮ ಅನುಗ್ರಹ ಆಗಿದ್ದರೆ ನೀವು ಯಾವಾಗಲೂ ನನ್ನ ಜೊತೆ ಇರ್ತೀರಾ. ಗುರುರಾಯರ ಸಮೇತ, ಲಕ್ಷ್ಮೀನಾರಾಯಣರ ಸಮೇತ ಖಂಡಿತವಾಗ್ಲೂ ನಮ್ಮ ಮನೇಲಿ ಯಾವಾಗಲೂ ಇರ್ತೀರಾ, ನನ್ನ ಜೊತೆ ಇರ್ತೀರಾ, ಕಷ್ಟ ಸುಖದ ಜೊತೆ ಯಾವಾಗಲೂ ಇರ್ತೀರಾ ಅನ್ನೋದು ಸತ್ಯ ಅನ್ನೋದಾದರೆ ತಾಯಿ ಮಹಾಲಕ್ಷ್ಮಿ, ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾ ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾಲಕ್ಷ್ಮೀಂ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾಲಕ್ಷ್ಮೀಂ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ. ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ. ಅಮ್ಮ, ನಿಜವಾಗ್ಲೂ ಧನ್ಯವಾದಗಳು ತಾಯಿ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಿದೆ ತಾಯಿ. ಯಾಕಂದರೆ ನಾನು ಪರಿಪೂರ್ಣವಾಗಿ ಒಳ್ಳೆ ಮನಸ್ಸಿಂದ ಮಾಡಿ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ ತಾಯಿ. ನೋಡಿ ತಾಯಿ, ನನಗೆ ನನಗೆ ಬರೋ ರೀತಿ ನನ್ನ ನಾನೇನು ಜ್ಯೋತಿಷ್ಯ ಓದಿಲ್ಲ, ಏನೂ ಓದಿಲ್ಲ, ಆದರೆ ನನ್ನಿಂದ ನನ್ನ ರಾಯರು ಹೇಳಿರೋ ರೀತಿ ನಿನಗೆ ಗೊತ್ತಿರೋ ವಿಚಾರಗಳನ್ನ ತಿಳಿಸು ಅಂತ ಹೇಳಿರೋ ಉದ್ದೇಶಕ್ಕೋಸ್ಕರ ನಾನು ಪ್ರತಿಯೊಂದು ವೀಡಿಯೋನೂ ಮಾಡ್ತಾಯಿದ್ದೀನಿ ತಾಯಿ. ಧನ್ಯವಾದಗಳು. ತುಂಬ thanks ಅಮ್ಮ, ತುಂಬ thanks ಗುರುಗಳೇ, ತುಂಬ thanks ಗುರುಗಳೇ, ತುಂಬ thanks, ಧನ್ಯವಾದಗಳು.
ನೋಡಿದ್ರೆ ಸ್ನೇಹಿತರೆ, ನಾನು ನಾನು ನಿಮಗೆ ಹೇಳದ್ನಲ್ಲ, ತಾಯಿ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ನೋಡಿ ಬಲಗಡೆಯಿಂದನೇ ತಾಯಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳೋದು, ನಿಮಗೂ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಇರೋಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಕೂಡ ಮಾಡಿ. ಯಾಕಂದರೆ ನಿಮ್ಮ ಕಷ್ಟ, ಕೆಲವೊಬ್ಬರು ತುಂಬ ಕಷ್ಟದಲ್ಲಿದ್ದಾರೆ, ಕೆಲವೊಬ್ಬರು ಕಷ್ಟಗಳನ್ನ ಬಾಯ್ಬಿಟ್ಟು ಹೇಳ್ಕೊತಾರೆ, ಕೆಲವೊಬ್ಬರು ಹೇಳ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕೆಲವೊಬ್ಬರು ನೋವುಗಳು ನನಗೆ ಅರ್ಥ ಆಗಿದೆ. ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮ್ಗೆ ತಿಳಿಸ್ತೀನಿ. ನಾನಿಲ್ಲಿ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ನನಗೆ ಮಾಡೋಕ್ಕೆ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾವು ಯಾವುದೇ ಒಂದು ಪೂಜೆನ ಭಕ್ತಿಯಿಂದ ಮಾಡಿದಾಗ, ಶ್ರದ್ಧೆಯಿಂದ ಮಾಡಿದಾಗ ಖಂಡಿತವಾಗ್ಲೂ ತಾಯಿ ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಇವತ್ತು ಪ್ರಸಾದ ಆಯಿತು, ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ.